ನಮ್ಮ ಪಾಪಕ್ಕೆ ಹುಷಾರಿತ್ತಿಲ್ಲ, ಇವನಿಗೆ ಕಿಡ್ನಿನೇ ಹೋಗೈತೆ ಅಂತ ಅಂದ್ರು. ಇಲ್ಲಿ ಅಮ್ಮನ ಹೆಸರು ಎತ್ಕೊಂಡ್ ಬೇಡ್ಕಂಡೆ, ಇವನ್ ಬದಿಕ್ ಬಂದ.
ಯಾರಿಗೆ ಕ್ಯಾನ್ಸರ್ ಶುಗರ್ ಇದೆ, ನಂಗೆ tv ಕಾಯಿಲೆ ಇದ್ದಂಗಿದೆ, ಪಾಶ ಹೊಡೆದಂಗ ಅಂತಕ್ಕಂಥ ಯಾರಿದ್ದೀರಾ? ಪವಾಡ ತೀರ್ಥ, ಎರಡನೇ ಪವಾಡ ಫೋಟೋ, ಮೂರನೇ ಪವಾಡ ಅಂತ್ರ, ನಾಲ್ಕನೇ ನಮ್ಮ ಮನಸ್ಸು. ಅರ್ಥ ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಕೈ ನೋವು, ಕಾಲ್ ನೋವು, ಮಂಡಿ ನೋವು ಬರುತ್ತೆ, ಕುತ್ತಿ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಗಾಯ ಆಗಿದೆ, ನೋವಾಗಿದೆ, ಬೆಂಡಾಗ್ತಿಲ್ಲ, ಉಳ್ಕೊಳಾಗ್ತಿಲ್ಲ, ಕೂತ್ರೆ ಜನಕ್ಕಾಗ್ತಿಲ್ಲ ಅಂತಕ್ಕಂಥ ಯಾರಿದ್ದೀರಾ?
ಇವಳು ಹುಟ್ಟಾಗ್ಲಿಂದ ಬಾಯಲ್ಲೇ ಉಸಿರಾಡ್ತಿದ್ದು, ಮೂಗಲ್ ಉಸಿರಾಡಕ್ ಆಯ್ತಿತ್ತಿಲ್ಲ, ಅಳೋಳು. ಮೂಗಲು ಬಾಯಿ ಮುಚ್ಕೊಳವ ಅಂತ ಅಂದ್ರೆ ಮೂಗಲ್ ಉಸಿರಾಡಕ್ ಆಯ್ತಿಲ್ಲ ಅಂತ ಅಳೋಳು. ಮಲಿಕಳಕ್ ಆಯ್ತಿತ್ತಿಲ್ಲ, ಮಲಗ್ತಿತ್ತಿಲ್ಲ, ಪಾಪ ಕಣ್ ತುಂಬ ಅದು.
ಸಲ ಬೇಡ್ಕೊಂಡೋಗಿ ಮತ್ತೆ ತಿರುಗಿ ಬಂದೆ, ತಿರುಗಿ ಬೇಡ್ಕೊಂಡೋಗಿ ತಿರ್ಗಾ CT scanning ಮಾಡಿಸ್ದೆ, ನಾರ್ಮಲ್ ರಿಪೋರ್ಟ್ ಬಂತು. ಅವಾಗ ಏನು ತೊಂದರೆ ಇಲ್ಲ ಅಂದರು. ಅವಾಗಿಂದ ನಾನು ಇಲ್ಲಿ 4ನೇ ಸರಿ.
ನಂಬಿದವರನ್ನು ಕಾಪಾಡುತ್ತಿರುವ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಈ ನಾಡಿನ ಪುಣ್ಯ ದೇವತೆಯಾಗಿದ್ದಾಳೆ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ನಿಮ್ಮೆಲ್ಲ ಕಷ್ಟಗಳಿಗೆ ಈ ತಾಯಿಯ ಸನ್ನಿಧಾನದಲ್ಲಿ ಪರಿಹಾರವಿದೆ. ಇಲ್ಲಿ ಅಲ್ಲಿನ ಪೂಜಾರಿಗಳು ನಿಮಗೆ ಪ್ರತಿಯೊಂದಕ್ಕೂ ಕೂಡ ಪರಿಹಾರವನ್ನು ಸೂಚಿಸಿ ನೀಡುತ್ತಿದ್ದಾರೆ. ಈ ವಿಡಿಯೋದಲ್ಲಿ ನಿಮ್ಮ ಕಷ್ಟಗಳಿಗೆ ಎಲ್ಲ ಥರನಾಗಿರ್ತಕ್ಕಂತಹ ಪರಿಹಾರವನ್ನು ಒದಗಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ಈ ವಿಡಿಯೋದನ್ನು ಪೂರ್ತಿ ನೋಡುವುದರಿಂದ ನಿಮ್ಮಲ್ಲೇ ಇರತಕ್ಕಂಥ ಕೆಲವು ಅನುಮಾನಗಳಿಗೆ ಇಲ್ಲಿ ಪರಿಹಾರ ದೊರೆಯುತ್ತದೆ. ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಔಷಧಿಗಳನ್ನು ತಿಳಿಸಿರುತ್ತಾರೆ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಅದರಿಂದ ಉಪಯೋಗವಾಗಬಹುದು.
ತಾಲೂಕು ನಮ್ದು ಹಳೆ ನರಸೀಪುರ ತಾಲೂಕು ಮಾರನಾಯಕನಹಳ್ಳಿ ಅಂತ ಗ್ರಾಮ. ಮೊದ್ಲು ನಮ್ಮ ಪಾಪಕ್ಕೆ ಹುಷಾರಿತ್ತಿಲ್ಲ, ಇವನಿಗೆ ಕಿಡ್ನಿನೇ ಹೋಗೈತೆ ಅಂತ ಅಂದ್ರು. ಇಲ್ಲಿ ಅಮ್ಮನ ಹೆಸರು ಎತ್ಕೊಂಡ್ ಬೇಡ್ಕಂಡೆ, ಇವನ್ ಬದಿಕ್ ಬಂದ. ಆಮೇಲೆ ಇಲ್ಲಿ ಕರ್ಕೊಬಂದು ಇಲ್ಲೇ ಹೆಸರಿಡ್ತೀನಿ ಅಂತ ಅಂದ್ರೆ ದೀಪದುರ್ಗ ಅಂತ ಹೆಸರಿಟ್ಟು. ಇವನ್ ನನ್ನ ತಮ್ಮನ ಮಗಳು. ಇವಳು ಹುಟ್ಟಾಗ್ಲಿಂದ ಬಾಯಲ್ಲೇ ಉಸಿರಾಡ್ತಿದ್ದು, ಮೂಗಲ್ ಉಸಿರಾಡಕ್ ಆಯ್ತಿತ್ತಿಲ್ಲ, ಅಳೋಳು. ಮೂಗಲು ಬಾಯಿ ಮುಚ್ಕೊಳವ ಅಂತ ಅಂದ್ರೆ ಮೂಗಲ್ ಉಸಿರಾಡಕ್ ಆಯ್ತಿಲ್ಲ ಅಂತ ಅಳೋಳು. ಮಲಿಕಳಕ್ ಆಯ್ತಿತ್ತಿಲ್ಲ, ಮಲಗ್ತಿತ್ತಿಲ್ಲ, ಪಾಪ ಕಣ್ ತುಂಬ ಅದು. ಇಲ್ಲಿ ಇವನ್ಗೆ ಹುಷಾರಾದ್ಮೇಲೆ ಅಮ್ಮನಿಗೆ ಕರ್ಕೊಂಡೋಯ್ತೀನಿ ಅಂತ ನನ್ನ ಆಜ್ಞೆಗೆ ಹೇಳ್ಬಿಟ್ಟು ಕರ್ಕೊಬಂದೆ. ಇವತ್ತು ಬಂದು ಒಂದ್ ಯಂತ್ರ ಹಾಕಿಸಿ ಕರ್ಕೊಂಡೋಗಿ ಅಲ್ಲಿ ಒಂದ್ಸಲ ಕೈ ಮುಗಿಯವ ಅಂತ ಅಂದೆ. ಅಷ್ಟವರೆಗೂನು ಬಾಯಲ್ಲೇ ಉಸಿರಾಡ್ತಿದ್ಲು. ಅಲ್ಲಿ ಹೋಗಿ ಕೈ ಮುಗಿತಾವಳೆ, ಬಾಯಿ ಮುಚ್ಕೊಂಡ್ ಕೈ ಮುಗಿತಾವಳೆ. ನನ್ಗೆ ಆಶ್ಚರ್ಯ ಆಯ್ತು, ಬಾಯಿ ಬುಟ್ಟೆ ಅಲ್ವಲ್ಲ, ಬಾಯಿ ಮುಚ್ಕೊಂಡ್ ಕೈ ಮುಗಿತಾಳೆ ಅಂತ. ಕರೆದ್ಬಿಟ್ಟು ಕೇಳ್ದೆ, ಬಾಯಿ ಹಿಂಗೆ ಮುಚ್ಕೊಂಡವಳೆ, ಆಮೇಲೆ ಮೂಗಲ್ ಉಸಿರಾಡ್ತಾ ಇದೀಯವ ಅಂತ ಅಂದೆ. ಹ್ಞೂ ಹ್ಞೂ ಕಣಪ್ಪ ಅಂತ ಅಂದು. ನೋಡಿ, ಇಷ್ಟು ವರ್ಷಕ್ಕೆ ಇವಳು ಹುಟ್ಟಾಗ್ಲಿಂದ ಇವತ್ತು ಉಸಿರಾಡ್ತಾವಳೆ ಮೂಗಲ್ ಇಲ್ಲಿ ಬಂದ್ಮೇಲೆ. ಅದು ಈಗ ಬಂದಾಗ ಈಗ 10 ನಿಮಿಷದಲ್ಲಿ ಆಗಿರೋ ಪವಾಡ ಇದು. ಯಾರು ನೆಂಬ್ತೀರಾ ಬಿಡ್ತೀರಾ, ನೆಂಬಿ ಎಲ್ಲ ನೆಂಬಿ ಎಲ್ರಿಗೂ ಒಳ್ಳೇದಾಯ್ತದೆ. ನೀವು ನೆಂಬಬೇಕು, ಆತ್ಮಸಾಕ್ಷಿಯಾಗಿ ನೆಂಬಬೇಕು. ನಾವು ನೆಂಬಿದ್ವಿ ಅಂತ ಸುಮ್ನೆ ಇಲ್ಲಿ ಬರೋದು, ಅಲ್ಲಿ ನೀವು ಒಳ್ಳೇದಾಯ್ತದ ಒಳ್ಳೇದಾಯ್ತದ ಅಂತ ಮತ್ತೊಬ್ರು ಕೇಳೋದಕ್ಕಿಂತ ಮುಂಚಾಗಿ ನೀವೊಂದ್ಸಲ ನೆಂಬಿ, ತಾಯಿಯ ಭದ್ರವಾಗಿ ನೆಂಬಿ, ನಿಮ್ಗೆ ಯಾವತ್ತು ಒಳ್ಳೇದಾಗೇ ಆಯ್ತದೆ. ನನಗೆ ಸುಮಾರು ಸಕ್ಸಸ್ ಕಂಡವೆ, ಇನ್ನು ಕಾಣ್ತಲ್ಲವೇ, ಕಾಣ್ತದೆ ಅಂತ ನನ್ನ ನಂಬಿಕೆ ಇದ್ದೇ ಐತಿ.
ನಾನು ನೂರಾರು ಜನ ಕರ್ಕೊಬರಕ್ ನಾನು ಇಲ್ಲಿಗೆ ತಯಾರಾಗಿದ್ದೀನಿ. ನನ್ಗೆ ಒಳ್ಳೇದಾಯ್ತಾಯ್ತು, ನೀವು ಬನ್ನಿ ಅಂತ ಕರ್ಕೊಬತ್ತಾ ಇದ್ದೀನಿ.
ನೋಡಿ ಇಲ್ಲಿ ನೋಡಿ, ನೀವ್ ಯಾರೋ ಇನ್ನ ಈ ಬಂದು ನಮ್ಮ ಮಗಳು ನೋಡಿ.
ಇನ್ಯಾರು ಅನುಭವಿಸ್ರಿದ್ದೀರಾ? ಅಮ್ಮ ಹೇಳಿ.
ಮಧುಗಿರಿ ಪಕ್ಕ ಐಡಿಯಾ ಹಳ್ಳಿ, ತಲೆನೋವು ಬರೋದು ತುಂಬ. ನಾನು ಫೇಸ್ಬುಕ್ಕಲ್ಲೂ ಯೂಟ್ಯೂಬಲ್ಲೂ ನೋಡಿದೆ. ಬೇಡ್ಕೊಂಡೆ ಇಲ್ಲಿ ಬಂದಾಗ ಅಪ್ಪರ್ನ ಕೇಳೋಣ ಅಂತ ಅಂದರೆ ನಾನು ಕೇಳೋಕ್ಕೂ ಆಗ್ತಾ ಇರಲಿಲ್ಲ. ಮರದಡೆಗೆಲ್ಲ ಕೂತ್ಕೊಂಡು ಹತ್ಬಿಟ್ಟಿದ್ದೀನಿ. ಆ ತಲೆನೋವು ತಡ್ಕೊಂಬ್ಲಾರ್ದನೇನೆ ಒಂದ್ಸಲ ಬೇಡ್ಕೊಂಡೋಗಿ ಮತ್ತೆ ತಿರುಗಿ ಬಂದು, ತಿರುಗಿ ಬೇಡ್ಕೊಂಡೋಗಿ ತಿರ್ಗಾ ಸಿಟಿ ಸ್ಕ್ಯಾನಿಂಗ್ ಮಾಡಿಸ್ದೆ, ನಾರ್ಮಲ್ ರಿಪೋರ್ಟ್ ಬಂತು. ಅವಾಗ ಏನು ತೊಂದರೆ ಇಲ್ಲ ಅಂದರು. ಅವಾಗಿಂದ ನಾನು ಇಲ್ಲಿ 4ನೇ ಸರಿ ಬರ್ತಾ ಇದ್ದೀನಿ ಇಲ್ಲಿಗೆ.
ಅಲ್ಲಿ ಯಾರು ಫೋನ್ ಮಾತಾಡ್ತೀರಾ ದಯವಿಟ್ಟು ಕೆಳಗೋಗ್ರಿ. ನಮ್ ನೋಡಿ, ಆಯ ಚೆನ್ನಾಗಿದ್ರೆ ಪಾಯ ಚೆನ್ನಾಗಲ್ಲ, ನಮ್ಮ ಮನೆ ಬರ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ನಿಮ್ ಮನೇಲಿ ಆಯ ಸರಿ ಇಲ್ಲ, ಪಾಯ ಸರಿ ಇಲ್ಲ, ಅಮಾವಾಸ್ಯೆ ಆಗುತ್ತೆ, ಬೆಳೆ ಬರ್ತಾ ಇಲ್ಲ, ನೀರ್ ಬರ್ತಾ ಇಲ್ಲ ಅಂತಕ್ಕಂಥವ್ರು ಇಲ್ಲಿ ತೇರ್ಕಾಯಿ ಅಂತ ಮಾಡಿ ನಾವು ಹಟ್ಲಕಾಯಿ ಅಂತ ಕರಿತೀವಿ, ನಾವು ತೇರ್ಕಾಯಿ ಅಂತ ಹೇಳ್ತೀವಿ ನಾವು ಅದನ್ನ ಮನೆ ಬಾಗ್ಲಿ ಕಟ್ಟಿ. ಆಮೇಲೆ ಜಾತಿ ಜಾತಿನ ಬದಲು ತಣ್ಣಗೆ ಒಂದು ಫೋಟೋ ಇಡಿ. ಎಲ್ಲಿ ಗೊತ್ತಾ ಫೋಟೋ ಇಡೋದು? ನಿಮ್ಮ ಮನೆ ಗಡಿಯಾರ ಹೆಂಗ್ ಇಡ್ತೀರ ಹಂಗಿರ್ಬೇಕು. ಎಲ್ಲಿಂದ ಹೊರಗಿಂದ ಬಂದ ತಕ್ಷಣ ನೋಡ್ಬೇಕು, ಎಲ್ಲರೂ ಹೋಗ್ಬೇಕು ನೋಡ್ಬೇಕು. ಯಾಕೆಂದ್ರೆ ಮಾಟ ಮಂತ್ರ ಮಾಡಿ ಹಿಂದಿನ ಕಾಲದಲ್ಲಿ ಹಳ್ಳ ಕೆರೆ ಸೇರು, ಈಗ ಪಕ್ಕದ ಮನೆಗೆ ಎಸಿತಾರೆ ನಿಂಬೆ ಹಣ್ಣ. ಅದಕ್ಕೋಸ್ಕರ ಮುಂದಿಟ್ಕೊಳ್ಳಿ. ಮೂರನೇ ಪವಾಡ ಏನಂದ್ರೆ ಅಂತರ ಹಾಕೊಳ್ಳಿ. ಅದು ಕತ್ತಿಗೆ ಹಾಕಬೇಕು ಕಾಣಂಗೆ, ಯಾಕೆಂದ್ರೆ ಯಾವ್ದಾರ ಕೆಟ್ಟ ದೃಷ್ಟಿ ಬಂದು ಕಣ್ಣಿಗೆ ಬೀಳಂಗೆ, ಆಯ್ತಾ? ಇನ್ನು ಹಂಗೂ ಹುಷಾರಾಗಿಲ್ಲ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ಹೊಡಿ ತಡೆ ಹೊಡಿತೀವಿ ನಾವು. ಒಂದ್ ಕುಟುಂಬಕ್ಕೂ ಅಷ್ಟೇ, ಒಬ್ರಿಗಷ್ಟೇ ದುಡ್ಡು ಅಷ್ಟೇ ಏನ್ ಕೇಳಲ್ಲ, ಒಂದ್ 500 ರೂಪಾಯಿ ಇಸ್ಕೊಂತಾರೆ ಅಷ್ಟೇ. ಅದು ದುಡ್ಡಿಲ್ಲ ಅಂದ್ರೆ ಫ್ರೀ ಹೊಡಿತೀವಿ, ಆಯ್ತಾ? ಇನ್ನ ಐದನೇ ದೇಶ ಸಂಸ್ಕೃತಿ ಅಂದ್ರೆ ನಾವು ನಂಬೇಕಷ್ಟೇ, ನಂಬಿಕೆ. ಇಲ್ಲಿ ದುಡ್ಡಿಗಿಂತ ನಂಬಿಕೆ ಮುಖ್ಯ. ನಾವ್ ಎರಡೇ ನಿಮಗೆ ರಿಕ್ವೆಸ್ಟ್ ಮಾಡೋದು, ಶೇರ್ ಮಾಡಿ. ನಿಮ್ಮ ಗಾಡಿ ಯಾವಿದಾವೆ ಹತ್ರ, ನಿಮ್ ಗಾಡಿ ಎಲ್ಲ ಬೋರ್ಡು, ವೈಟ್ ಬೋರ್ಡು, ಗೂಡ್ಸ್ ಗಾಡಿ, ಪ್ಯಾಸೆಂಜರ್ ಗಾಡಿ, ನಮ್ ದೊಡ್ಡ ಗಾಡಿ, ಸಾವುಕಾರ ಸಣ್ಣ ಗಾಡಿ, ನಾನು ಹಂಗೆ ಹಿಂಗೆ ಮಾಡ್ಕೊಂಡು ಲೋನ್ ಮಾಡ್ಕೊಂಡಿನಿ ಅಂತ ಅಂತ ಯಾರು ಕಷ್ಟಪಡ್ತೀರ, ದಯವಿಟ್ಟು ನಿಮ್ ಗಾಡಿ ಒಳಗೆ ಸ್ಟಿಕ್ಕರ್ ಹಾಕೊಳ್ಳಿ. ಯಾಕಂದ್ರೆ ನೀವು ಕಲ್ಲೇ ನಂಬಿಕೆ ಬಂದಿರೋ ದೇವರು ಅಂತೇಳಿ. ರಸ್ತೆ ಮೇಲೆ ದೇವ್ರು ಇರುತ್ತೆ ಅಂತ ಗೊತ್ತಿಲ್ಲ, ನಂಬ್ಸಕ್ಕಾಗಲ್ಲ. ನಾನು ಇವಾಗ ಅಪ್ಪ ಅಮ್ಮ ನಂಬೋದೇ ಕಷ್ಟ ಜನಗಳು, ಆಮೇಲೆ ನಂಬಿಸ್ಬನ್ನಿ ಅಂತ ಯಾರು ಬರ್ಬೇಡಿಪ್ಪ, ಆಯ್ತಾ? ಒಂದೊಂದು ಸ್ಟಿಕ್ಕರ್ ಹಾಕೊಳ್ಳಿ ಒಳಗಿಂದ, ಡಬಲ್ ಸೈಡ್ ಸ್ಟಿಕ್ಕರ್ ಇರುತ್ತೆ ಕಾರ್ಗಳಿಗಾದ್ರೆ. ಹೊರಗಿಂದ ಒಳಗೆ ನಿಮಗೆ ಸುರಸ ಕಾಣುತ್ತೆ, ಹೊರಗೆ ದುಷ್ಟ ಜನಕ್ಕೆ ದುಷ್ಟ ಶಕ್ತಿ ಗೊತ್ತಿರುತ್ತೆ. ಬಸ್ ಹೆಂಗ್ಸ್ ಇರ್ತೀರಾ, ಬಾಣ್ತೀರ್ ಇರ್ತೀರಾ, ಮಕ್ಳು ಇರ್ತೀರ, ರಸ್ತೆ ಊಟ ಮಾಡ್ತಿರ್ತೀರಾ, ಒಂದ್ ಸ್ಟಿಕ್ಕರ್ ಹಾಕೊಳ್ಳಿ, ಹೊರಗೆ ಒಳಗೆ ಕಾಣ್ತಾ ಇರುತ್ತೆ. ತಿಂಗಳ ತಿಂಗಳ 10 ರೂಪಾಯಿ ತಿಕ್ಕಿ, ಅಲ್ಲೇ ನೀವೇನೇ ಕೆಲಸ ಮಾಡ್ತೀರ 10 ರೂಪಾಯಿ ತಿಕ್ಕಿ ತಂದು ಕೊಡಿ. ನೀವು ಬಂದಾಗ ನಾವು 5 ರೂಪಾಯಿ ತಿಂದು 5 ರೂಪಾಯಿ ಬಡ್ಡಿ ಕೊಟ್ಬಿಡ್ತೀವಿ, ಅರ್ಥಾಯ್ತಾ? ಎರಡೇ ನಾವು ರಿಕ್ವೆಸ್ಟ್ ಮಾಡೋದು ನಿಮ್ಗೆ. ಇನ್ನ ದೇವ್ರ ಸ್ಯಾರಿ ತತ್ತೀನಿ, ದೊಡ್ಡ ಸ್ಯಾರಿ ತತ್ತೀನಿ ಅಂತ ಇಂತಾರೆ ಏನ್ ಮಾಡ್ತೀವಿ, ನಾರ್ಮಲ್ ಸ್ಯಾರಿ ತನ್ನಿ 100 ರೂಪಾಯಿ ಕೊಟ್ಟು 2 ಸಾಕು. ತಾಯಿ ಪಾದ ಕಟ್ಟೋಣ, ಬಡಬಗರಿ ಕೊಡೋಣ. ಯಾರಿಗೆ ಗೊತ್ತಾ? ಯಾರು ಅಂದ್ರಿದ್ದಾರೆ, ಯಾರಿಗೆ ಅಪ್ಪ ಅಮ್ಮ ಇಲ್ಲ, ಯಾರಿಗೆ ಬಾಗ್ಲ ಅಂತರಿಗೆ ಕೊಟ್ಬಿಡೋಣ, ಆಯ್ತಾ? ಇನ್ನ ಗಂಟೆ ತಗೊಂಬತ್ತೀವಿ, ಚಿತ್ರಿ ತಗೊಂಬತ್ತೀವಿ, ಕಣ್ ತಗೊಂಬತ್ತೀವಿ ಅಂತಕ್ಕಂಥವ್ರು ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆಗಳು ಬೇಜಾನಿದಾವೆ, ನಾನು ನಿಮ್ಗೆ ಬೇಕಾದ್ರೆ ಕೊಡ್ತೀನಿ ತಗೊಂಡೋಗ್ರಿ. ಅವಾಗ ಒಳಗಡೆ ತಗಡ್ ಹಾಕಿರ್ತಾರೆ, ತಗಡ್ ಮೇಲೆ ಬೆಳ್ಳಿ ನೀರ್ ಬಿಟ್ಟು ನಿಮ್ಗೆ ಯಾಮರ್ಸ್ ಕಳ್ಸಿರ್ತಾರೆ. ನೀವು ತಂದು ಕೊಡ್ತೀರಾ, ನಾವು ಅಳತೆ ದಿಕ್ಕಂಗಿಲ್ಲ, ಕಲಸಂಗಿಲ್ಲ. ಅದ್ರ ಬದಲಿಗೆ 5,000, 6,000, 2,000, 3,000 ಖರ್ಚು ಮಾಡೋ ಬದಲು 500 ರೂಪಾಯಿನ 1,000 ರೂಪಾಯಿ ಡಬ್ಬಿ ಹಾಕಿ ಸಾಕು, 500 ರೂಪಾಯಿನ 1,000 ರೂಪಾಯಿ ಹಾಕಿ ಸಾಕು. ಮಿಕ್ಕಿದ್ದ ನಿಮ್ಮ ಮನೆಗೆ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ಗಂಟೆ ತರಬೇಡಿ, ಅಲ್ಲಿ ಗಂಟೆ ಬೇಜನ್ ಬಿದ್ದಾವೆ, ಯಾರು ಗಂಟೆ ಹೊಡೆಯಲ್ಲ, ಮೆಷ ಹೊಡಿತಾರೆ, ಅದಾಯ್ತಾ? ಇನ್ನ ಬಳೆನೂ ಕೊಡಲ್ಲ ನಾವು. ಯಾಕಡೆ ಬಳೆ ಕೊಟ್ರೆ ಬಳೆ ಹಾಕಬೇಕು, ಬ್ಯಾಡ ವಾರ ತಂದ ಬಿಸಾಕ್ ಹೋಗ್ತಾರೆ ಹೊಲ್ದಗಳೆಲ್ಲ. ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದೀವಿ. ಇನ್ನ ಬಸ್ಸಾರ್ ಕೂಡ ನಿಲ್ಸ್ಬಿಟ್ಟಿದ್ಯಾ, ಯಾರು ಬೇಜಾರು ಬಿಡಿ. ಬಸ್ಸಾರ್ ಕೊಟ್ರೆ 200 ರೂಪಾಯಿ ಕೊಟ್ಟು ಕಳ್ಸಿರಿ, 2,000 ಕೊಡಿ ಅಂತ ಕೇಳೋ ಜನ ಬರ್ತಾರೆ ಇಲ್ಲಿ.
ಅರ್ಥ? ಇನ್ನೊಂದ್ಸರಿ ಹೇಳ್ತೀನಿ, ಯಾರಿಗೆ ಕ್ಯಾನ್ಸರ್ ಶುಗರ್ ಇದೆ ಕೇಳಿ, ಯಾರಿಗೆ ಕ್ಯಾನ್ಸರ್ ಶುಗರ್ ಇದೆ, tv ಕಾಯಿಲೆ ಇದೆ, ಪಾಶೆ ಹೊಡೆದಂಗ ಆಯ್ತು ಕಣ ನಂಗೆ ಕೇಳಿದ್ರ? ಯಾರಿಗೆ ಕ್ಯಾನ್ಸರ್ ಶುಗರ್ ಇದೆ, ನಂಗೆ tv ಕಾಯಿಲೆ ಇದ್ದಂಗಿದೆ, ಪಾಶೆ ಹೊಡೆದಂಗ ಆಯ್ತು ಅಂತಕ್ಕಂಥ ಯಾರಿದ್ದೀರಾ? ನೀವೆಲ್ಲ ನುಗ್ಗೆ ಸೊಪ್ಪು ನೋಡಿ, ಸಾರಿ, ನೀವೆಲ್ಲ ಬೇವಿನ ಸೊಪ್ಪು ನೋಡಿರ್ತೀರಾ. ಬೇವಿನ ಸೊಪ್ಪಿನ ರಸ ವಾರಕ್ಕೆ 2 ದಿವಸ, 2 ದಿನ ಗಂಜಲ ಬೆಳಗ್ಗೆನೆ 2 ದಿನ ಅಮ್ಮನವ್ರ ತೀರ್ಥ, ರಾತ್ರಿ ಹೊತ್ತು ವಾರಕ್ಕೆ 2 ದಿವಸ ಎರಡಿಕೆ ಹಾಕೊಳ್ಳಿ, ನಾನು ಆರೋಗ್ಯ ಇದೀನಿ ಅಂತಕ್ಕಂಥ ಅಂತರ್ವೆ ಎರಡಿಕೆ ಹಾಕೊಳ್ಳಿ. ಎರಡಿಕೆಯ ಉಗುಳ್ಬೇಡಿ, ನುಂಗ್ಬೇಕು. 10 ನಿಮಿಷ ಬಿಸಿಲು ನಡಿಬೇಕು ನಿತ್ಯ, 10 ನಿಮಿಷ, ಅರ್ಧ ಗಂಟೆ, ಕಾಲು ಗಂಟೆ ಮಧ್ಯಾಹ್ನ ಬಿಸಿಲಿಲ್ಲ ಇಂಥ ಬಿಸಿಲಲ್ಲಿ ನಡಿಬೇಕು ಬೇರೆ ಬರಂಗೆ. ತಿಂಗಳಿಗೆ ಒಂದ್ಸ ಉಪವಾಸ ಇರ್ಬೇಕು. ಹುಷಾರಾಗುತ್ತಾ ಅಲ್ಲ, ಮೈ ಮೇಲೆ ಅಂತ ಹಾಕೊಳ್ಳಿ, ತೀರ್ಥ ತಗೊಳ್ಳಿ, ಹುಷಾರಾಗ್ತದೆ. ಇನ್ನೊಂದ್ಸರಿ ಕೇಳಿರಾ, ಇಲ್ಲಿ ನಂಬರ್ 1 ಪವಾಡ ತೀರ್ಥ, 2ನೇ ಪವಾಡ ಫೋಟೋ, 3ನೇ ಪವಾಡ ಅಂತ್ರ, 4ನೇ ನಮ್ಮ ಮನಸ್ಸು. ಅರ್ಥ ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಕೈ ನೋವು, ಕಾಲ್ ನೋವು, ಮಂಡಿ ನೋವು ಬರುತ್ತೆ, ಕುತ್ತಿ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಗಾಯ ಆಗಿದೆ, ನೋವಾಗಿದೆ, ಬೆಂಡಾಗ್ತಿಲ್ಲ, ಉಟ್ಕೊಳಾಗ್ತಿಲ್ಲ, ಕೂತ್ರೆ ಜನಕ್ಕಾಗ್ತಿಲ್ಲ ಅಂತಕ್ಕಂಥ ಯಾರಿದ್ದೀರಾ? ನುಗ್ಗೆ ಸೊಪ್ಪು ನೋಡಿರ್ತೀರಿ ನೀವೆಲ್ಲ ನಿಮ್ಮ ಊರುಗಳಲ್ಲಿ. ನುಗ್ಗೆ ಸೊಪ್ಪನ್ನ ಗುಳಿಗೆ ಮಾಡ್ಕೊಂಡು ನುಂಗಿ, ಗುಳಿಗೆ ಅಂದ್ರೆ ಹೆಂಗ ಬಂದು ಕೇಳ್ಬೇಡಿ. ನಿಮ್ಮ ಗೋಲಿ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಕೈಯಲ್ಲಿ ಉಗುರಿದೆ ನೋಡಿ, ನಿಮ್ಮ ಹೆಬ್ಬೆಟ್ಟು ಹೋಗ್ದಪ್ಪ ಗುಳಿಗೆ ಮಾಡ್ಕೊಳ್ಳಿ. ವಾರದ 3 ದಿವಸ ಎರಡು ನುಂಗಿ ಬೆಳಗ್ಗೆ ಹೊತ್ತು ಬೇರೆ ಆಗ್ತದೆ, ಬಿಸಿಲು ನುಂಗ್ಬೇಕು, ನುಂಗ್ಬೇಕಾದ್ರೆ ಒಂದನ್ನೇ ತೇರ್ತಿರ್ಬೇಕು. ಸಾಮ್ಯಾರಂಗಳು ಹೇಳಿದ್ರೆ ಬೇರೆ ಆಗ್ತದೆ ಅನ್ಕೋಬೇಡಿ, ರಾತ್ರಿ ಹೊತ್ತು ರಾಗಿ ಅಂಬ್ಲಿ ಮಜ್ಜಿಗೆ ಕೊಟ್ಟಿದ್ರೆ ಬೇರೆ ಆಗಲ್ಲ. ಅರ್ಥ ಆಗತ್ತಾ? ಇನ್ನ ಯಾರಿಗೆ ಮೈ ಕಡಿಯುತ್ತೆ ಅಂತ ನಿಂಬೆಹಣ್ಣ ಪೂಜೆ ಮಾಡಿ ನಿಂಬೆಹಣ್ಣು ಹಾಕ್ತಾರೆ, ನಿಂಬೆಹಣ್ಣು ಕೇಳ್ಕೊಳ್ಳಿ, ನಾನು ಬಿಡ್ತೀನಂತೆ. ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ, ಮೈ ಒಂದು ಅಂತರ ಕೇಳ್ತಾರ. ಇನ್ನ ಎದೆ ನೋವು ಬರುತ್ತೆ, ಗ್ಯಾಸ್ಟ್ರಿಕ್ ಆಯ್ತಿ, ಮಾತಾಡಕ್ಕಾಗಲ್ಲ, ಊಟ ಮಾಡಕ್ಕಾಗಲ್ಲ, ಹೊಟ್ಟೊಬ್ರು ಬರುತ್ತೆ ಅಂತಕ್ಕಂಥವ್ರು ಅಡಿಗೆ ಸೋಡಾ, ನಿಂಬೆಹಣ್ಣು ಬಿಸಿರು ಒಂದು 6 ದಿನ ಬೆಳಗ್ಗೆ ಸಾಯಂಕಾಲ ಕುಡಿಬೇಕು. ಇಲ್ಲ ಅಮ್ಮನವ್ರು ತೀರ್ಥ ಆಗ್ಬೇಕು, ನಿಂಬೆಹಣ್ಣು ಪೂಜೆ ಮಾಡ್ಕೋಬೇಕು. ನಿಮ್ಮ ಮನೆಗೆ ಮಾಡಿ ಲೆಕ್ಕ ಬರಲ್ಲ, ಇಲ್ಲಿ ತಾಯಿ ಪವಾಡ ಅಷ್ಟೇ ಇರುತ್ತೆ. ಆಯ್ತಾ? ಇನ್ನ ವಿನಾಕಾರಣ ಯಾರಿಗೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಸಂಕಟ ಆಗುತ್ತೆ, ಹೊಟ್ಟೆ ನುಚ್ಚುತ್ತೆ, ಇನ್ನು ಹೆಣ್ಮಕ್ಳು ಜಾಸ್ತಿ ಆಗುತ್ತಂತೆ, ಕೈಯಲ್ಲಿ ಯಾರಿಗಾರ ಆಗುತ್ತಾ? ಆಯ್ತಾ? ಇನ್ನು ಮಕ್ಕಳಾಗಿಲ್ಲ ನಮ್ಗೆ ಅಂತಕ್ಕಂಥ ಹೊಟ್ಟೆ ನುಲಿಯುತ್ತೆ, ನಿಮ್ಮ ಡೇಟ್ ಸಮಯಕ್ಕಾಗಲ್ಲ ಅಂತಕ್ಕಂಥ ಯಾರಿದ್ದೀರಾ? ಎಳ್ನೀರು, ಕಲ್ಸಕ್ರೆ, ತುಳಸಿ ಎಲೆ ವಾರಕ್ಕೆ 2-3 ದಿವಸ ರಾತ್ರಿ ಇಡ್ಬೇಕು ಇಬ್ಬಿನಲ್ಲಿ, ಬೆಳಿಗ್ಗೆ ಕುಡಿಬೇಕು ಒಂದನೇ ತೀರ್ಥ ಜೊತೆಗೆ. ಅರ್ಥ ಆಯ್ತಾ? ಇನ್ನ ದುಡ್ಡಿನ ಕೇಸು, ಬ್ಯಾಂಕಿಂಗ್ ಕೇಸ್ ಇದ್ರೆ ತಾಯಿ ಕೈ ಮುಖಂಡ್ರಪ್ಪ, ಎಷ್ಟ್ ದಿನ ಅಂತ ಕೇಳ್ಬೇಡಿ. ನಾವ್ ಯಾರಿಗಾರ ಎಷ್ಟಕ್ಕೆ ಆಗುತ್ತೆ ಅಂದ್ರೆ ಎಷ್ಟ್ ದಿನ ಅಂತ ನಮ್ಮನ್ನ ಕೇಳ್ಬಿಡ್ತೀರಿ ನೀವು. ಇನ್ನ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲಣ್ಣ, ಮದುವೆ ಆಗಿಲ್ದವ್ರು ಮಕ್ಕಳಿಲ್ದವ್ರು ಬಂದಿಲ್ಲ, ಒಂದ್ ವೇಳೆ ಯಾರು ತಾಯಂದ್ರು ತಂದೆ ಬಂದಿರ್ತೀರಾ, ಅವ್ರ ಮನೆಗಿದ್ದಾರೆ, ಅವ್ರು ಬರಲ್ಲ, ಬರ್ಲಿಕ್ಕೆ ಆಗಲ್ಲ ಅಂತಕ್ಕಂಥವ್ರು ತಾಂಡ ಒಂದ್ ಅಂತ್ರ ಕಟ್ಟಿ ನಿಮ್ ಮನೆ ಬಾಗ್ಲು ಒಂದು ಫೋಟೋ ಕೇಳಿ, ಒಳ್ಳೆ ಗಂಡ ಸಿಕ್ಲಿ, ಒಳ್ಳೆ ಹೆಂಡತಿ ಸಿಕ್ಲಿ, ಒಳ್ಳೆ ಹಳೆಮೈ ಸಿಕ್ಲಿ, ಒಳ್ಳೆ ಮಗು ಸಿಕ್ಲಿ ಅಂತ ಹೇಳಿ ಕೈ ಮುಕ್ಕಳಿ. ದಯವಿಟ್ಟು ಈ ತರ ಮಾಡ್ಕೊಳ್ಳಿ, ಆಗುತ್ತಾ ಅಂತ ನಮ್ ಪ್ರಶ್ನೆ ಕೇಳ್ಬೇಡಿ. ಆಮೇಲೆ ಇನ್ನು ಒಂದು ವಿನಂತಿ ನಿಮಗೆ ಮಾಡ್ತೀನಿ, ದಯವಿಟ್ಟು ಸಹಕರಿಸಿ. ಯಾವುದೇ ಹೆಣ್ಮಕ್ಳು ದಯವಿಟ್ಟು ಡಯಟ್ ಮಾಡೋದನ್ನ ಬಿಡಿ. ನಿಮ್ಮ ಮನೆ ಮಕ್ಕಳುಗಳು ಹೇಳ್ಬಿಡಿ, ನಿಮ್ಮ ತಾಯಂದ್ರಿದ್ರೆ ನಿಮ್ಮ ಮಕ್ಕಳುಗಳು ಹೇಳಿ ಡಯಟ್ ಮಾಡಿಸ್ಬೇಡಿ. ನೀವು ನೋಡಿರ್ತೀರಿ, 100ಕ್ಕೆ 1-2 ಹ್ಯಾಂಡಿಕ್ಯಾಪ್ಟ್ ಇರ್ತಾರ ಅಂದಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಅವರು ಬಿಗ್ಗಿಗಿರೋರು. ಈಗ 100ಕ್ಕೆ 20% ಜನ ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಹುಡ್ತೇವೆ. ಯಾಕೆಂದ್ರೆ ಯಾರನ್ ಕಡೆ ಡಯಟ್ 3 ತಿಂಗಳು ಲಾಸ್ಟ್ 3 ತಿಂಗಳಿಗೆ ಅಮ್ಮನ ಕೈ ಪಟ್ಟ ಹೊಡೋದು. ಅಜ್ಜಿ ಕರ್ಕೊಂಡ್ ಬರುತ್ತೆ, ನಾನೇ ಸಾಕ್ತಾರೋದು ಒಂದು ಅಜ್ಜಿ ಹೇಳುತ್ತೆ ಅಂತ ಅಜ್ಜಿ ಬರ್ತಾನೆ. ಎಲ್ಲಿ ಮಗಳು ಬರಲ್ಲ.
ಕೆಲ್ಸ ಹೋಗ್ತಾರೆ ಅಂತ ಹೇಳ್ತಾರೆ. ಹಳೆ ಮೈಯಲ್ಲಿ ದೇವ್ರ ನಂಬಲ್ಲ ಅಂತ ಒಂದು ಡೆಂಗ್ ಹೊಡ್ಬಿಡ್ತಾರೆ. ಅದ ಡಯಟ್ ಮಾಡಿ ನಿಮಗೆ ಎಫೆಕ್ಟ್. ಅರ್ಥ ಆಗ್ತದಾ? ಇನ್ನ ನಿದ್ದೆ ಬರಲ್ಲ ನನಗೆ, ಕಣ್ಣೇ ಸರಿ ಕಾಣ್ತಾ ಇಲ್ಲ, ಕಂಪ್ಯೂಟರ್ ಕೆಲಸ ಮಾಡ್ತಕ್ಕಂಥವ್ರು ಇದ್ದೀರಾ, ನಿದ್ದೆ ಬರ್ತಾ ಇಲ್ಲ, ಬೆಳಿಗ್ಗೆ ತಲೆ ತಿರುಗುತ್ತೆ, ಕಣ್ಣು ದೃಷ್ಟಿ ಸರಿ ಕಾಣ್ತಾ ಇಲ್ಲ, ಕಮ್ಮಿ ಕಾಣ್ತಿದೆ ಅಂತಕ್ಕಂಥ ಯಾರಿದ್ದೀರಾ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿ ವಾರ 2 ದಿವಸ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿ ರಾತ್ರಿ ಮಲಗೋದ. ಅರ್ಥ ಆಯ್ತಾ? ಇನ್ನ ಮಕ್ಕಳು ಮಾತಾಡ್ತಿಲ್ಲ, ಅಲ್ಯಾರ ಕಲ್ಮ ಕೂತಿರಾಗೆಲ್ಲ ಕೇಳುತ್ತಾ? ಕಲ್ಮ ಕೂತಿರಾಗೆಲ್ಲ ಕೇಳುತ್ತಾ ಕೇಳಲ್ವಾ? ಮಕ್ಕಳು ಮಾತಾಡ್ತಾ ಇಲ್ಲ, ಮಕ್ಕಳು ನಡೀತಾ ಇಲ್ಲ, ಪಿಡ್ಸ್ ಬರ್ತಾ ಇದೆ, ಕೇಳ್ತಾರ? ಮಕ್ಕಳು ಮಾತಾಡ್ತಾ ಇಲ್ಲ, ಮಕ್ಕಳು ನಿಂತ್ಕೊಂತ ಇಲ್ಲ, ಪಿಡ್ಸ್ ಬರ್ತಾ ಇದೆ, ಉಸಿರಾಡ್ತಿಲ್ಲ, ಮಾತಾಡ್ತಿಲ್ಲ ಅಂತಕ್ಕಂಥ ಯಾರಿದ್ದೀರಾ? ನೀವೆಲ್ಲ ಹೆಸರು ಕಾಳು ನೋಡಿರ್ತೀರಾ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಅಂಬ್ಲಿ ಮಾಡ್ಬಿಟ್ಟು ನೀವೆಲ್ಲ ಏನೆಲ್ಲ ಕೊಡ್ತೀರಲ್ಲ, ಸರಿ ಮಾಡಿ ಅದು ಇದು ಕೊಡ್ತೀವಿ ಅಂತ ಹೇಳಿ ಮಾಲ್ಟ್, ಅದ್ರ ಬದಲಿಗೆ ಇದನ್ನು ಮಾಲ್ಟ್ ಮಾಡಿ. ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳನ್ನ ಅರ್ದ್ಬಿಟ್ಟು ನೀವು ಸರಿ ಮಿಕ್ಸಿ ಹಾಕ್ಬಿಟ್ಟು ನೀಟಾಗಿ ಹುರಿದ್ಬಿಡಿ. ಫಸ್ಟ್ ಹುರಿದು ಆಮೇಲೆ ಮಿಕ್ಸಿ ಹಾಕಿ ನೀಟಾಗಿ ಅಂಬ್ಲಿ ಮಾಡ್ಕೊಡಿ. ದಿನಕ್ಕೆ ಒನ್ ಟೈಮ್ ಎರಡು ಟೈಮ್ ಕೊಡಿ. ಯಾವುದೇ ಕಾರಣಕ್ಕೂ ಮಕ್ಕಳು ಮಾತಾಡ್ತಿಲ್ಲ, ಕೂತಂತಿಲ್ಲ, ಪಿಡ್ಸ್ ಬರ್ತಾ ಇದೆ ಅಂತಕ್ಕಂಥವ್ರು ಫ್ಯಾನ್ ಗಾಳಿಯಿಂದ ದೂರ ಇರಿ ದಯವಿಟ್ಟು. ಫ್ಯಾನ್ ಗಾಳಿ ನೇರ ಮೂಗಿ ಹೋದ್ರೆ ಮತ್ತೆ ಪಿಡ್ಸ್ ಬರುತ್ತೆ, ಅರ್ಥಾಯ್ತಾ? ಇನ್ನ ಈರುಳ್ಳಿ, ಬೆಲ್ಲ, ಶುಂಠಿ ನೆಗಡಿ ಆಗಿದೆ ನನ್ಗೆ, ನಾವೇ ಅಂತರ ಸಹಿ ಕಟ್ಟಿ ನಾವೇ ಮಾತಾಡಿಸ್ತೀವಿ. ಯಾವುದೇ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಅಲ್ಲಿ ಕೆಳಗಡೆ ಕಲ್ ಮೇಲೆ ಕುತ್ಕೊಳ್ಳಿ, ಇಲ್ಲಿ ಬಂದು ತೋರ್ಸಕ್ ಬರ್ಬೇಡಿ. ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ, ನಮ್ಮ ನಿನಗೆ ಹೇಳ್ತೀನಿ, ನಿನಗೆ ಹೇಳ್ಬಿಡ್ತೀನಿ, ಇಲ್ಲಿ ಕೇಳಮ್ಮ, ನಿನಗೆ ಹೇಳ್ತೀನಿ ಕೇಳ್ಕೊ. ಯಾವ ಗಂಡು ಹುಷಾರಿಲ್ಲ ಹೆಂಡತಿ ಬಂದು ಕೇಳ್ಕೋಬೇಕು ದೇವ್ರ ಹತ್ರ, ನನ್ನ ಗಂಡು ಹುಷಾರ್ ಮಾಡು ಅಂತ. ಯಾವ ಹೆಂಡತಿ ಹುಷಾರಿಲ್ಲ ಗಂಡು ಬಂದು ಕೇಳ್ಬೇಕು, ಹೆಂಡತಿ ಹಿಂಗ ಆಯ್ತೆ ಅಂತ. ಯಾವ ಮಕ್ಳು ಹುಷಾರಿಲ್ಲ ಅಪ್ಪ ಅಮ್ಮ ಬಂದು ಕೇಳ್ಬೇಕು. ಗೊತ್ತಾಯ್ತಾ? ಇಲ್ಲಿ ಬಂದು ಸುಳ್ಳು ಹೇಳ್ಬಾರ್ದು ನನಗೆ. ಈಗ ಕಾರು ಯಾಕೋತಾ ಸ್ವಲ್ಪ ಪುಣ್ಯ ಇದೆ, ನಾನು ಕಾರ್ ಅಲ್ಲಿದ್ದಾವೆ, ಇಲ್ಲಿ ಇಲ್ಲಿದ್ದು ಬಿಟ್ಟಿದ್ದೆ ತಲೆ ತಿಂತಾರೆ. ಕಾರ ಕುಣ್ಸಿ ಹೆಂಡತಿ ಓಡ್ ಬರುತ್ತೆ, ಇದು ಗಂಡು ಕುಣ್ಸಿ ಹೆಂಡತಿ ಒಂದ್ ಬ್ಯಾಗ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಓಡ್ ಬರುತ್ತೆ ನಮ್ಮ ಹೆಂಡತಿ ನಮ್ಮ ಹಸ್ಬೆಂಡ್ ನೋಡಿ ಅಂತ. ನಾವು ನೋಡ್ಬೇಕು, ದೇವಸ್ಥಾನ ನಮಸ್ಕಾರ ಮಾಡಂಗಿಲ್ಲ ಅವರು. ಎಷ್ಟು ದಿನ ಹುಷಾರಾಗ್ತಾರೆ ಕೇಳ್ತಾರೆ. ಹೆಂಡತಿ ಕುಂಡಿಸಿ ಕಲ್ ಮೇಲೆ ಗಂಡು ಬಂದು ಕೇಳ್ತಾನೆ, ಎಷ್ಟೊತ್ತಿಗೆ ಹೋಗ್ತೀನಿ, ನಮ್ ಕಳಿಸ್ತೀವಿ, ನಮ್ಮ ಮನೆ ದನ ಹಾಕಿನಿ ಹಸ್ ಹಾಕಿನಿ ಮನೆಗೆ ಹೋಗ್ಬೇಕು ಅಂತಾನೆ. ಇಲ್ಲಿ ನಮಗೇನು ಕೆಲಸ ಇರೋದೇ ಇಲ್ಲ ಜನ ಅಲ್ಲಮ್ಮ, ನಮಗೆ ಕೆಲಸ ಇರೋದೇ ಇಲ್ಲ ಇಲ್ಲಿ. ನೀವೆಲ್ಲ ಒಂದಿನ ಬಂದು ಹೋಗ್ತೀರಾ ಅಲ್ವಾ? ನಾವು ನಿತ್ಯ ಇದೇ ಕೆಲಸ, ನಿಮ್ಮನ್ನೆಲ್ಲ ಕಳಿಸಿ ಯಂತ್ರ ಕಟ್ಲಕಾಯಿ ತಡೆ ಅಂದ್ರೆ 10 ಗಂಟೆ ಆಗ್ತದೆ ದೇವ್ರ ತೊಳೆದು ಹೋಗೋದಕ್ಕೆ. ಮನೆಗೆ ಹೋಗಿ ಸ್ನಾನ ಮಾಡಕ್ 12 ಗಂಟೆ, ಮತ್ 4:30 ಇದಾಗ್ಬೇಕು ನಾವು. ಕೆಲಸ ದೇವ್ರ ತೊಳೆಯಕ್ ಬರ್ಬೇಕು. ಈಗೆಲ್ಲ ದೇವ್ರ ತೊಳೆ ಬೆಳಗ್ಗೆ ತೊಳೆದಿರ್ತೀವಿ ನಾವು. ಈಗೆಲ್ಲ ಬಿಡ್ಕೊಳಲ್ಲ, ಯಾಕೆ ಗೊತ್ತಾ? ಬಂದಾರ ಒಂದ್ ನಿಮಿಷ ನಿಂತ್ಕೊಳಲ್ಲಮ್ಮ. ಯಾರ ಬರ್ಲಿ ಹೊರಗಡೆ ದೇವ್ರ ತೊಳಿತಾ 6 ಗಂಟೆ ಬಂದು.